ಭಗವಂತನನ್ನು ಸಂತೋಷಗೊಳಿಸುವ, ಅವನನ್ನು ಮೆಚ್ಚಿಸುವ ಸಾಧನೆಗಳಿವೆ. ಆ ಸಾಧನೆಗಳಲ್ಲಿ ಪಾರಾಯಣ ಎನ್ನುವಂತಹ ಒಂದು ಸಾಧನೆ. ಪಾರಾಯಣ ಅಂತಂದರೆ ಪಾರಗಮನ. ಪಾರಗಮನ ಅಂತಂದರೆ ಋಗ್ವೇದದ ಸಂಹಿತೆ ಇದೆ, ಆ ಸಂಹಿತೆಯನ್ನ ಕೊನೆಗಾಣಿಸುವುದು, ಪೂರ್ಣ ಮುಗಿಸುವುದು. ಯಜುರ್ವೇದ ಸಂಹಿತೆ, ಸಾಮವೇದ, ಅಥರ್ವವೇದ, ಮಹಾಭಾರತ, ರಾಮಾಯಣ, ಪಂಚರಾತ್ರ, ಭಾಗವತ, ಸರ್ವಮೂಲ, ಸುಧಾ, ಹೀಗೆ ಯಾವ ಗ್ರಂಥವನ್ನು ನಾವು ಉಚ್ಚಾರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೇವೋ ಆ ಗ್ರಂಥವನ್ನ ಕೊನೆಗಾಣಿಸೋದು ಇದು ಸಾಮಾನ್ಯವಾಗಿ ಪಾರಾಯಣ. ಈ ಪಾರಾಯಣ ಅಂತನ್ನುವುದೇನಿದೆ, ವಾದಿರಾಜ ಶ್ರೀಗಳವರು ಅತ್ಯಂತ ವಿಶೇಷ ಪ್ರಾಶಸ್ತ್ಯವನ್ನು ಕೊಟ್ಟು ಹೇಳುತ್ತಾರೆ, ಪರಮಾತ್ಮನಿಗೆ ಪಾರಾಯಣ ಪ್ರಿಯನ, ವೇದ ಪಾರಾಯಣ ಪ್ರಿಯನ. ವೇದ ಪಾರಾಯಣ ಪರಮಾತ್ಮನಿಗೆ ತುಂಬ ಪ್ರೀತ್ಯಾಸ್ಪದವಾದದ್ದು. ಏನ್ ಪಾರಾಯಣ ಕಾಲದಲ್ಲಿ ಮಾಡಬೇಕಾದದ್ದು? ಪಾರಾಯಣ ಕಾಲದಲ್ಲಿ ಮಾಡಬೇಕಾಗಿರುವಂತಹದ್ದು ಪಾರಾಯಣವನ್ನ ಕೇವಲ ಶಬ್ದಗಳ ಉಚ್ಚಾರಣೆಯನ್ನ ಮಾಡುವುದು ಒಂದು ಪಾರಾಯಣ. ಅದು ಅದೃಷ್ಟ ಜನಕವೇ, ಪುಣ್ಯವನ್ನು ಕೊಟ್ಟೇ ಕೊಡತ್ತೆ, ವಿಚಾರವಿಲ್ಲ. ಯಾಕೆಂದ್ರೆ ಹಾಲು ಹರಟೆಯನ್ನ ಬಿಟ್ಟು, ಬೇರೆ ಬೇರೆ ಲೌಕಿಕ ಮಾತುಗಳನ್ನ ಬಿಟ್ಟು ನಾವು ಸುಮಧ್ವ ವಿಜಯವನ್ನು ಆರಂಭ ಮಾಡಿ ಅಥವಾ ಅನೇಕ ಗುರುಗಳ ಸ್ತೋತ್ರಗಳನ್ನು ಆರಂಭ ಮಾಡಿ ಸುಂದರಕಾಂಡದಿಂದ, ವಾಯುಸ್ತುತಿಯಿಂದ, ಮಧ್ವವಿಜಯದಿಂದ ಶ್ರೀಮದಾಚಾರ್ಯರನ್ನ ಕೊಂಡಾಡುವುದನ್ನು ಆರಂಭ ಮಾಡಿ ಅನಂತ ಮಹಿಮನಾದ ಭಗವಂತನನ್ನ ಕೊಂಡಾಡುವ ವೇದಗಳ ಪಾರಾಯಣ ಮಾಡಿ ಪರಮಾತ್ಮನನ್ನು ಮೆಚ್ಚಿಸ್ತೇವೆ. ಆದ್ದರಿಂದ ಈ ಪಾರಾಯಣ ಏನಿಲ್ಲದೆಯೂ ಪಾರಾಯಣ ಅತೀ ಪ್ರಧಾನವಾದದ್ದು, ಬಹಳ ಮುಖ್ಯವಾಗಿರುವಂಥ. ಮನೋವಾಗ್ಭಿರಾವರ್ತಯಂತೆ ಸ್ವಶಕ್ತ್ಯ. ವಾಗ್ಭಿ ಮನಸ್ಸಿನಿಂದ ಅರ್ಥಾನುಸಂಧಾನ ಪೂರ್ವಕವಾಗಿ ಮಾಡುವ ಪಾರಾಯಣ ಬಹಳ ಉತ್ಕೃಷ್ಟವಾದದ್ದು. ಆದರೆ ಹಾಗಲ್ಲದೆ ಅರ್ಥದ ಅನುಸಂಧಾನವಾಗದಿದ್ದರೂ ಕೂಡ ಕೇವಲ ಶಬ್ದಗಳ ಉಚ್ಚಾರಣೆಯನ್ನ ಮಾಡಿ ಪಾರಾಯಣ ಮಾಡುವುದು ಪರಮಮಂಗಲಕರವಾದದ್ದು, ಭಗವಂತನನ್ನು ಮೆಚ್ಚಿಸುವಂಥದ್ದು. ಅದರಲ್ಲಿ ವಿವಾದವೇ ಇಲ್ಲ. ಅಕಸ್ಮಾತ್ ಆ ಗ್ರಂಥಗಳ, ಅದು ಬ್ರಹ್ಮಸೂತ್ರವೋ, ಭಗವದ್ಗೀತೆಯೋ, ಮಹಾಭಾರತವೋ, ವೇದಗಳೋ, ಭಾಗವತವೋ ಅಥವಾ ಸರ್ವಮೂಲ ಸುಧಾ ಮುಂತಾದ ಗ್ರಂಥಗಳು, ಅವುಗಳ ಪಾರಾಯಣವನ್ನು ಮಾಡುವಾಗ ಆಯಾ ಗ್ರಂಥಗಳ ಅರ್ಥದ ಚಿಂತನೆ ನಮ್ಮ ಮನಸ್ಸಿನಲ್ಲಿ ಸ್ವಲ್ಪ ಮಟ್ಟಕ್ಕಾದರೂ ಬರ್ತಿದ್ರೆ ಅವರವರ ಮಟ್ಟಕ್ಕೆ, ಅವರವರ ಜ್ಞಾನಕ್ಕೆ, ಅವರವರ ಪಾಂಡಿತ್ಯ, ಅವರವರ ವ್ಯುತ್ಪತ್ತಿಗೆ ಅನುಗುಣವಾಗಿ ಆ ವಾಕ್ಯಗಳಿಗೆ ಅರ್ಥ ಬರ್ತದೆ. ಸ್ವಲ್ಪವಾದರೂ ಗಮನ ಕೊಟ್ಟು ನಾವು ಅರ್ಥವನ್ನು ಮಾಡಿಕೊಂಡು ಚಿಂತ ಪಾರಾಯಣವನ್ನು ಮಾಡಿದ್ದಾದರೆ ಬಹಳ ಹೆಚ್ಚಿನ ಫಲ. ಎಷ್ಟರ ಮಟ್ಟಿಗೆ ಅಂದರೆ ಟೀಕಾಕೃತ್ಪಾದರು ಹೇಳ್ತಾರೆ, ಅಧೀತಿ ಸ್ಮೃತಿ ಸಂಯುಕ್ತ. ತಂತ್ರಸಾರದಲ್ಲಿ ಆಚಾರ್ಯರು ಹೇಳುವ ಮಾತು, ಭಗವಂತನ ಸ್ಮರಣಪೂರ್ವಕವಾಗಿ ಅಧೀತಿ ಅಧ್ಯಯನ ಮಾಡುವುದೇನಿದೆ ಇದು ನಿಧಿಧ್ಯಾಸನಮೇವಹಿ. ಆಚಾರ್ಯರು ಈ ಲಾ ಮಾಡುವಲ್ಲಿ ಅವರು ಸರ್ವೋತ್ತಮರು, ಅವರನ್ನು ಮೀರಿ ಯಾರಿಲ್ಲ. ಅವರು ಹೇಳುವಂತಹ ಮಾತು ಅಧೀತಿ ಇದು ಭಗವಂತನ ಸ್ಮರಣ ಸಂಯುಕ್ತವಾಗಿ ನಾವು ಮಾಡಿದ್ದಾದರೆ, ಪಾರಾಯಣ ಅಧ್ಯಯನವನ್ನು ಮಾಡಿದ್ದಾದರೆ ಅದು ನಿಧಿಧ್ಯಾಸನವಾಗುತ್ತೆ. ಅಂದರೆ ಪಾರಾಯಣ ಎಷ್ಟು ಮಹತ್ವದ್ದು ಅಂತನ್ನುವುದು. ನಿಧಿಧ್ಯಾಸನ ಅಂದರೆ ಧ್ಯಾನ. ಭಗವಂತನ ಧ್ಯಾನ ಮಾಡಿದರೆ ಏನು ಫಲವೋ ಆ ಫಲ ಯಾವುದೇ ಗ್ರಂಥವನ್ನ, ಅರ್ಥಾತ್ ಭಗವಂತನ ಪ್ರತಿಪಾದಕವಾದಂತಹ ವೇದವೋ, ಮಹಾಭಾರತ, ರಾಮಾಯಣ, ಸರ್ವಮೂಲ ಸುಧಾ ಮುಂತಾದ ಗ್ರಂಥಗಳನ್ನ, ಅವುಗಳನ್ನ ನಾವು ಅನುಸಂಧಾನಪೂರ್ವಕವಾಗಿ ಅದನ್ನು ಚಿಂತನೆ ಮಾಡಿದರೆ, ಪಾರಾಯಣ ಮಾಡಿದರೆ ಅದು ಧ್ಯಾನರೂಪವಾದ ಧ್ಯಾನದಷ್ಟು ಫಲವನ್ನು ಕೊಡುತ್ತೆ ಎಂದಾಗಿ ಶ್ರೀಮದಾಚಾರ್ಯರು ತಂತ್ರಸಾರದಲ್ಲಿ ಹೇಳ್ತಾರೆ. ಕೊನೆಗೆ ನಮ್ಮ ಸಂಪ್ರದಾಯದಲ್ಲಿ ಹೀಗೆ ಹೇಳುವಂತಹ ಒಂದು ವ್ಯವಸ್ಥೆ ಇದೆ. ವೇದದ ಅಧ್ಯಯನವನ್ನು ಮಾಡುವಂತಹ ಅನೇಕರಿಗೆ ವೇದದ ಅರ್ಥವನ್ನು ಮಾಡಿಕೊಳ್ಳುವುದು ತುಂಬ ಕಷ್ಟ. ಯಾಕೆಂದ್ರೆ ವೇದವನ್ನು ಅಧ್ಯಯನ ಮಾಡುವುದು ವಿದ್ಯಾರ್ಥಿ ಎಂಟನೇ ವಯಸ್ಸಿನಿಂದ ಹನ್ನೆರಡನೇ ವಯಸ್ಸಿನವರೆಗೆ, ಎಂಟರಿಂದ ಹನ್ನೆರಡರವರೆಗೆ ಪರಮಾವಧಿ, ಹನ್ನೆರಡರಿಂದ ಹದಿನಾರರವರೆಗೆ ಅಧ್ಯಯನ ಮಾಡುವಾಗ ವೇದದ ಅರ್ಥವನ್ನು ತಿಳಿದುಕೊಳ್ಳುವುದು ಎಲ್ಲಿ ಸಾಧ್ಯ? ಸಾಧ್ಯವೇ ಇಲ್ಲ, ಸುತರಾಂ ಕಷ್ಟ. ಹಾಗಿರುವಾಗ ಅವನಿಗೆ ಆ ಎಲ್ಲ ಸಮಯ ವ್ಯರ್ಥವಾಯಿತಾ, ಹಾಳಾಗಿ ಹೋಯಿತಾ, ಬರ್ಬಾದಾಯಿತಾ, ಸತ್ಯಾನಾಶ ಆಯಿತಾ ಕಾಲ ಅಂತ ಕೇಳಿದರೆ ಶಾಸ್ತ್ರ ಹೇಳುತ್ತದೆ ಹಾಗಲ್ಲ, ವೇದವನ್ನ ಪಾರಾಯಣ ಮಾಡಿದ್ದೇ ಮಹಾಫಲವನ್ನು ಕೊಡ್ತದೆ, ಅದರಲ್ಲಿ ವಿವಾದವಿಲ್ಲ. ಆದರೆ ವಾಕ್ಯ ವಾಕ್ಯಗಳ ಅರ್ಥದ ಅನುಸಂಧಾನ ಚಿಂತನೆಗಳು ಮನಸ್ಸಿನಲ್ಲಿ ಬಾರದಿದ್ದರೂ ಕೂಡ ಚಿಂತೆ ಇಲ್ಲ. ಈ ವೇದದಿಂದ ಪ್ರತಿಪಾದ್ಯನಾದವ ಶ್ರೀಮನ್ನಾರಾಯಣ ಹಾಗೂ ಆ ಭಗವಂತನ ಅನಂತ ಗುಣಗಳು, ಅನಂತ ಮಹಾತ್ಮ್ಯಗಳು, ಆ ಭಗವಂತ ಜೀವ ಜಡಾತ್ಮಕವಾದ ಪ್ರಪಂಚದಿಂದ ಅತ್ಯಂತ ಭಿನ್ನನಾಗಿದ್ದಾನೆ. ಸರ್ವೋತ್ತಮನಾಗಿದ್ದಂತಹ ಭಗವಂತ ಈ ವೇದದಿಂದ ಪ್ರತಿಪಾದ್ಯನಾಗಿದ್ದಾನೆ ಅಂತನ್ನುವಷ್ಟು ಅವಶ್ಯವಾಗಿ ತಿಳಿದು ಪಾರಾಯಣವನ್ನು ಮಾಡಿ.
ರುಚೋ ಅಕ್ಷರೇ ಪರಮೇ ವ್ಯೋಮನ್, ರುಚೋ ಅಕ್ಷರೇ ಪರಮೇ ವ್ಯೋಮನ್ ಯಸ್ಮಿನ್ ದೇವಾಃ ಅಧಿವಿಶ್ವೇ ನಿಷೇಧುಃ ಯಸ್ತಂ ನ ವೇದ ಕಿಂ ರುಚಾ ಕರಿಷ್ಯತಿ, ಯಸ್ತಂ ನ ವೇದ ಕಿಂ ರುಚಾ ಕರಿಷ್ಯತಿ. ಬಹಳ ಸುಂದರವಾಗಿ ವ್ಯಾಖ್ಯಾನವನ್ನು ಮಾಡ್ತಾರೆ ಟಿಪ್ಪಣಿಕಾರರು, ತತ್ವಪ್ರದೀಪಿಕಾಚಾರ್ಯರು, ಟೀಕಾರಾಯರು. ರಚೋ ಅಕ್ಷರೇ ಪರಮೇ ವ್ಯೋಮ. ವ್ಯೋಮ ವ್ಯೋಮ ಅಂದ್ರೆ ಓ ಅಂದ್ರೆ ವ್ಯಾಪ್ತನಾದ, ವಿ ಅಂದ್ರೆ ತುಂಬ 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 ವ್ಯಾಪ್ತನಾದ, ಅನಂತ ದೇಶದಲ್ಲಿ ವ್ಯಾಪಿಸಿದಂತಹ ವ್ಯೋಮನ್ ಅಂತಹ ಪರಮಾತ್ಮ. ಅವನೆಂಥವನು? ಪರಮ ಅಕ್ಷರ. ಅಕ್ಷರಗಳೂ ಅಕ್ಷರ, ಪ್ರಕೃತಿಯೂ ಅಕ್ಷರ, ಆದರೆ ಮಧ್ಯಮಾಕ್ಷರ ಲಕ್ಷ್ಮೀದೇವಿ, ಪರಮಾಕ್ಷರ ಪರಮಾತ್ಮ. ಹಾಗಾಗಿ ಸರ್ವೋತ್ತಮನಾಗಿರುವ ನಾಶರಹಿತನಾದ ಯಾವ ಸ್ವಾಮಿ ಪರಮಾತ್ಮ ನಾರಾಯಣನಿದಾನೋ ಆ ನಾರಾಯಣನ ವಿಷಯದಲ್ಲೇನೆ ಈ ವೇದಗಳೆಲ್ಲ ಏಕೀಭೂತವಾಗಿ ಪೂರ್ಣ ಅವನಲ್ಲೇನೆ ಎರಕ ಹೋಯಿದಂತೆ ಭಗವಂತನನ್ನು ಪ್ರತಿಪಾದಿಸ್ತದೆ. ಆಚೆ ಈಚೆ ಮುಖ ಮಾಡೋಲ್ಲ. ನಾನು ಇವನನ್ನೂ ಪ್ರತಿಪಾದಿಸ್ತೇನೆ, ಅವನನ್ನೂ ಪ್ರತಿಪಾದಿಸ್ತೇನೆ, ಇವನ ಗುಣ ವರ್ಣನೆ ಮಾಡ್ತೇನೆ, ಅವನ ಗುಣನ ವರ್ಣನೆ ಮಾಡ್ತೇನೆ ಅಂತ ಅವು ಅದಕ್ಕೆ ಚಾಪಲವಿಲ್ಲ ವೇದಕ್ಕೆ. ಋಚೋ ಅಕ್ಷರೇ ಪರಮೇ ವ್ಯೋಮನ್. ಆ ಸರ್ವೋತ್ತಮನಾದಂತಹ ನಾಶರಹಿತನಾದ ಯಾವ ಭಗವಂತನೋ ಆ ಭಗವಂತನನ್ನ ಅವನ ಗುಣಗಾನವನ್ನ ಮಾಡುವಲ್ಲೇನೆ ಅದಕ್ಕೆ ಪರಿಪೂರ್ಣವಾದ ತಾತ್ಪರ್ಯ. ಅಲ್ಲ, ಅಲ್ಲೆಲ್ಲ ವೇದಗಳಲ್ಲಿ ಇಂದ್ರ, ಅಗ್ನಿ, ವರುಣ, ಪೂಷ, ಭಗ, ತ್ವಷ್ಟ, ಮಿತ್ರ, ಸೂರ್ಯ, ಸವಿತ ಎಂಬುದಾಗಿ ನೂರು ನೂರು ಸಾವಿರ ದೇವತೆಗಳೆಲ್ಲ ವರ್ಣನೆ ಮಾಡಿದ್ದಾರೆ. ಇಷ್ಟೆಲ್ಲ ಬಹುದೇವತಾವಾದ ಅಂತ ಹೇಳಿ ಪಾಲಿಥೀಸಮ್ ಅಂತನ್ನುವುದಾಗಿ ನಮಗೆಲ್ಲ ಲೇಬಲ್ ಹಾಕಿದ್ದಾರಲ್ಲ, ವೇದದಲ್ಲಿ ಅಷ್ಟೆಲ್ಲ ದೇವತೆಗಳನ್ನ ಪ್ರತಿಪಾದಿಸಿದ್ದಾರೆ, ನೀವೇನು ಹೇಳ್ತೀರಾ ದೇವರನ್ನು ಪ್ರತಿಪಾದನೆ ಮಾಡ್ತದೆ ಅಂತ? ಅದಕ್ಕೆ ಹೇಳಿದ್ರು ಯಸ್ಮಿನ್ ದೇವಾಹ ಅಧಿವಿಶ್ವೇ ನಿಷೇಧು. ಆ ಎಲ್ಲವೂ ಭಗವಂತ ಒಂದು ದೊಡ್ಡ ಸಂಪುಷ್ಟ, ಆ ಸಂಪುಷ್ಟದಲ್ಲಿ ಆ ಎಲ್ಲ ದೇವತೆಗಳಿದ್ದಾರೆ. ಅವರೆಲ್ಲರಿಗೂ ಮನೆ ದೇವರೇ, ದೇವರಲ್ಲೇನೆ ಅವರು ವಾಸವಾಗಿದ್ದರು. ಹಾಗಾಗಿ ದೇವರಲ್ಲಿ ಮನೆ ಮಾಡಿದವರವರು, ಅವರು ಯಾರಿಗೆ ಸ್ವಂತ ಅಸ್ತಿತ್ವವಿಲ್ಲ, ಸ್ವಂತಿಕೆ ಇಲ್ಲ, ಸ್ವಾತಂತ್ರ್ಯವಿಲ್ಲ, ಸ್ವಂತವಾಗಿ ಏನೂ ಮಾಡಲಾರರು, ಒಂದು ಹುಲ್ಲು ಕಡ್ಡಿಯನ್ನು ಸುಡಲಾರರು, ಹುಲ್ಲು ಕಡ್ಡಿಯನ್ನು ಹಾರಿಸಲಾರರು, ಹುಲ್ಲು ಕಡ್ಡಿಯನ್ನು ತೊಯಿಸಲಾರರು, ಹುಲ್ಲು ಕಡ್ಡಿಯನ್ನು ನಿಯಮಿಸಲಾರರು. ಹೀಗಿರುವಾಗ ಇಡೀ ಬ್ರಹ್ಮಾಂಡದ ನಿಯಮನ ಮಾಡುವ ಸಾಮರ್ಥ್ಯ ಈ ಬ್ರಹ್ಮರುದ್ರಾದಿಗಳಿಗುಂಟ? ಛೇ!
ಶ್ರೀ ಹಾಗಾಗಿ ಆ ಎಲ್ಲ ದೇವತೆಗಳು ನಮಗಿಂತಲೂ ಕೋಟಿ ಕೋಟಿ ಗುಣಗಳಿಂದ ಉತ್ತಮರು. ಬ್ರಹ್ಮಾಂಡವನ್ನು ಮಾತ್ರವಲ್ಲ, ಬ್ರಹ್ಮಾಂಡದ ಹೊರಗಿರುವಂತಹ ತತ್ವಗಳಿಗೂ ಅಭಿಮಾನಿಗಳು. ಎಲ್ಲವನ್ನೂ ನಿಯಮನ ಮಾಡ್ತಾರೆ, ಎಲ್ಲವನ್ನೂ ಇಚ್ಛೆ ತಮ್ಮ ಇಚ್ಛೆಯಂತೆ ಎಲ್ಲವನ್ನೂ ತಮ್ಮ ಹತೋಟಿಯಲ್ಲಿಟ್ಟುಕೊಂಡಿದ್ದಾರೆ, ನಿಯಮನವನ್ನು ಮಾಡ್ತಾರೆ, ಸೃಷ್ಟಿಯಾದಿಗಳನ್ನು ಮಾಡ್ತಾರೆ, ಸುಖ ದುಃಖಗಳನ್ನು ಕೊಡ್ತಾರೆ, ಕರ್ಮಕ್ಕೆ ಪ್ರೇರಕರಾಗಿದ್ದಾರೆ ಇತ್ಯಾದಿ ಮಹಾತ್ಮ್ಯಗಳು ಯಾವುದೂ ಸುಳ್ಳಲ್ಲ. ಆದರೆ ಅದೆಲ್ಲವೂ ಭಗವಂತನ ಅಧೀನವಾಗಿದೆ. ಪರಮಾತ್ಮ ಸರ್ವ ಸ್ವತಂತ್ರ. ಆ ಸ್ವತಂತ್ರವಾಗಿ ಭಗವಂತ, ಭಗವಂತನಿಗೆ ಯಾವ ಮಹಿಮೆಯೂ ಲಕ್ಷ್ಮಿಯಿಂದ ಬಂದದ್ದಲ್ಲ, ಬ್ರಹ್ಮದೇವರಿಂದಲ್ಲ, ದೇವತೆಗಳಿಂದಲ್ಲ, ಯಾರಿಂದಲೂ ಬಂದದ್ದಲ್ಲ. ಪರಮಾತ್ಮ ಸ್ವತಂತ್ರನಾದವ. ಮಾಯಾಹ ಪರಹ ಪರಮಃ ಅಂತಹ ಸ್ವತಂತ್ರನಾಗಿರುವ ಲಕ್ಷ್ಮಿಗಿಂತಲೂ ಉತ್ತಮನಾಗಿರುವಂತಹ ಯಾವ ಭಗವಂತನೋ ಆ ಭಗವಂತನನ್ನ ಹೇಳುವಲ್ಲಿ ವೇದಗಳಿಗೆ.
ತೀರ್ಥರಿಗೆ ಪ್ರಸನ್ನರಾದ ಶ್ರೀಮನ್ಮಧ್ವಾಚಾರ್ಯ ಕರಾರ್ಚಿತ ಶ್ರೀ ವಂಶರಾಮಚಂದ್ರ ದೇವರು.